This is track Hamsaloka Family upload by Ramachari.
ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು, ಬಂಡಿ ತುಂಬ ಆಸೆ ತಂದ ಖಾಲಿ ಮಾಡಲು, ಹುಟ್ಟು ಸಾವು ಮರೆತು ಬಂದ ಕಾಲ ನೂಕಲು, ಮಿಕ್ಕಿದಕ್ಕೆ ವೇಳೆಯಲ್ಲಿ ಚಿಂತೆ ಮಾಡಲು ಸುಂದರ ಎಚ್ಚರ.
ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು, ಮಂಡಿ ತುಂಬ ಆಸೆ ತಂದ ಖಾಲಿ ಮಾಡಲು, ಹುಟ್ಟು ಸಾವು ಮರೆತು ಬಂದ ಕಾಲ ನೂಕಲು, ಮಿಕ್ಕಿದ್ದಕ್ಕೆ ವೇಳೆಯಲ್ಲಿ ಚಿಂತೆ ಮಾಡಲು ಸುಂದರ ಎಚ್ಚರ.
ಭೂಮಿ ಮೇಲೆ ಬರುವುದಕ್ಕೆ ನೋವು ನುಗ್ಗಲು,
ಇಲ್ಲಿ ಸಂತೆ ಸೇರಲು,
ಇಲ್ಲಿ ಸಿನಿಮಾ ನೋಡಲು,
ಸಿನಿಮಾ ನೋಡಿ ಮುಗಿದ ಮೇಲೆ ಹೋಗು ಎನ್ನಲು,
ಜಾಗ ಖಾಲಿ ಮಾಡಲು,
ಮೊಂಡು ಹಿಡಿದು ಕೂರುತ್ತಾರೆ ಮತ್ತೆ ನೋಡಲು,
ಬರುವ ಪಾಸು ನಮ್ಮ ಕೈಲಿದೆ,
ಹರಿವ ಪಾಶ ನಮ್ಮ ಮೇಲಿದು, ಜಮಾಯಿಸು ಉಡಾಯಿಸು ಜಮಾಯಿಸು ಉಡಾಯಿಸು. ಹಾ! ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು,
ಬಂಡಿ ತುಂಬ ಆಸೆ ತಂದ ಖಾಲಿ ಮಾಡಲು,
ಹುಟ್ಟು ಸಾವು ಮರೆತು ಬಂದ ಕಾಲ ನೂಕಲು,
ಮಿಕ್ಕಿದಕ್ಕೆ ವೇಳೆಯಲ್ಲಿ ಚಿಂತೆ ಮಾಡಲು ಸುಂದರ
ಎಚ್ಚರ.
ರಪಪ ರಪಪ.
ಲೈಫ್ ಅಂದ್ರೆ ಏನು ಗೊತ್ತ ಸುಂದರಾಂಗನೆ,
ಬಿತ್ತಿದಷ್ಟೇ ಬೆಳೆಯುವೆ,
ಬೆಳೆದುದನ್ನೇ ಪಡೆಯುವೆ.
ಪಾಪ ಬೀಜ ಬಿತ್ತಿದ್ದಾಗ ನರಕದ ಬೆಳೆ,
ಎಲ್ಲ ಮೋಸದ ಕೊಳೆ,
ಪುಣ್ಯವನ್ನು ಬೆಳೆಸಿ ನೋಡು ಸ್ವರ್ಗದ ಕಳೆ.
ಬದುಕಿದಷ್ಟು ದಿವಸ ನಿನ್ನದೋ.
ಪಾಸು ಫೇಲು ಮಾತ್ರ ಅವನದು, ಜಮಾಯಿಸು ಉಡಾಯಿಸು ಜಮಾಯಿಸು ಉಡಾಯಿಸು. ಹಾಯ್.
ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು, ಬಂಡಿ ತುಂಬ ಆಸೆ ತಂದ ಖಾಲಿ ಮಾಡಲು, ಹುಟ್ಟು ಸಾವು ಮರೆತು ಬಂದ ಕಾಲ ನೂಕಲು, ಮಿಕ್ಕಿದಕ್ಕೆ ವೇಳೆಯಲ್ಲಿ ಚಿಂತೆ ಮಾಡಲು ಸುಂದರ ಎಚ್ಚರ.
ಮಂಡಿಪೇಟೆ ಮಾವ ಬಂದ ಜಾಲಿ ಮಾಡಲು, ಮಂಡಿ ತುಂಬ ಆಸೆ ತಂದ ಖಾಲಿ ಮಾಡಲು, ಹುಟ್ಟು ಸಾವು ಮರೆತು ಬಂದ ಕಾಲ ನೂಕಲು, ಮಿಕ್ಕಿದಕ್ಕೆ ವೇಳೆಯಲ್ಲಿ ಚಿಂತೆ ಮಾಡಲು ಸುಂದರ ಎಚ್ಚರ.
Thank you.